ಎಲ್ರಿಗೂ ನಮಸ್ಕಾರ. ಒಂದಷ್ಟು ಸಿಲ್ವರ್ ಜ್ಯುವೆಲ್ರಿಗಳನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ವಿಡಿಯೋ ಕ್ಲಾರಿಟಿ ಸ್ವಲ್ಪ ಕಡಿಮೆ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾನು ಊರಿಗೆ ಬಂದಿದ್ದೆ, ಸೊ ಹಾಗಾಗಿ ನಂದೀಪಿಗೆ ರಿಕ್ವೆಸ್ಟ್ ಮಾಡಿಕೊಂಡು ಹಿಂಗೆ ಇಟ್ಬಿಟ್ಟು ಒಂದು ವೀಡಿಯೋ ಮಾಡಿ ಕಳಿಸು ಅಂತ ಹೇಳಿದ್ದೆ. ಹಾಗಾಗಿ ಅವರು ವೀಡಿಯೋ ಮಾಡಿ ಕಳಿಸಿರೋದು. ಸೊ ಹಾಗಾಗಿ ಸ್ವಲ್ಪ ಕ್ಲಾರಿಟಿ ಕಡಿಮೆ ಇದೆ ಅಷ್ಟೇ. ಸ್ವಲ್ಪ ಕೆಲಸ ಇತ್ತು ಅಂತ ಊರಿಗೆ ಬಂದಿದ್ದೆ. ಒಂದು 2 ವೀಕ್ಸ್ ಆಗುತ್ತೆ ನಾನು ಮತ್ತೆ ಬೆಂಗಳೂರಿಗೆ ಬರೋದು. ಬಟ್ ಆರ್ಡರಿಗೆ ಏನು ಪ್ರಾಬ್ಲಮ್ ಇಲ್ಲ, ನೀವು ಆರಾಮಾಗಿ ಆರ್ಡರ್ ಮಾಡ್ಬೋದು. ಎಲ್ಲ ನನ್ನ ಹತ್ರ ರೆಡಿ ಸ್ಟಾಕ್ ಅವೈಲಬಲ್ ಇದೆ. ಕಾಸಾಗಲಿ ಇಲ್ಲ ಮಾಪ್ಸ್ಗಳಾಗಲಿ, ಎಲಿಫೆಂಟ್ ಮಾಪ್ಸು, ಲಕ್ಷ್ಮಿ, ಪಿಕಾಕ್ಸ್ ಎಲ್ಲ ರೆಡಿಯಾಗಿದೆ. ಲಾಂಗ್ ಹಾರದು ಪೆಂಡೆಂಟ್ ಮತ್ತು ಮಾಪ್ ಸೆಟ್ಗಳು ಎಲ್ಲದೂ ಕೂಡ ರೆಡಿ ಸ್ಟಾಕ್ ಅವೈಲಬಲ್ ಇದೆ. ಈ ವಿಡಿಯೋದಲ್ಲಿ ನಿನ್ನೆ ಯಾವ್ದ್ಯಾವ್ದು ಆರ್ಡರ್ ಆಗಿತ್ತಂದರೆ, ನಿನ್ನೆ ನಾವು ಡಿಸ್ಪ್ಯಾಚ್ ಮಾಡಿದ್ವಲ್ಲ, ಆ ಆರ್ಡರ್ಸ್ ಮಾತ್ರ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ. ಇದು ನೋಡಿ, ಎಲಿಫೆಂಟ್ ಮಾಪು, ಗ್ರೀನ್ ಚಾಟಮ್ ಬೀಡ್ಸ್ದು. ಸ್ಟಾರ್ಟಿಂಗಲ್ಲಿ ತೋರಿಸಿದ್ದು ನಾರ್ಮಲ್ ಗ್ರೀನ್ ಬೀಡ್ಸ್ದು. ಇದು ನೋಡಿ ಲಕ್ಷ್ಮಿ ಮಾಪು. ಈ ಮಾಪ್ ತುಂಬ ಬ್ರಾಡಾಗಿರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಗ್ರೀನ್ ಚಾಟಮ್ ಬೀಡ್ಸ್ ಹಾಕ್ಸಿದ್ದೀನಿ. ಹಾಗೆಯೇ ಇದು ಕಾಸಿನ ಸರ. ಲಾಸ್ಟ್ ಟೈಮ್ ಮಾಡಿಸಿದ್ನಲ್ಲ ಕಾಸು, ಸ್ವಲ್ಪ ಕಾಸು ಡಿಫ್ರೆಂಟಾಗಿದೆ. ಇನ್ನೊಂದು ಕಾಸು ತೋರಿಸಿದ್ನಲ್ಲ ಸರ, ಅದು ಕೂಡ ಈ ಸಲ ಡಿಫ್ರೆಂಟಾಗಿ ಮಾಡಿರೋದು. ಕಸ್ಟಮರೇ ಪಿಕ್ ಕಳಿಸಿದ್ರು. ಈ ಥರ ಸರನ ಲಾಸ್ಟ್ ಟೈಮ್ ಮಾಡಿದ್ದೆ, ಒಂದು ಒಂದು ಪರ್ಲ್ ಹಾಕಿ ಮಾಡಿದ್ದು. ಬಟ್ ಈ ಸಲ ಕಸ್ಟಮರ್ ಒಬ್ಬರು ಎರಡೆರಡು ಪರ್ಲ್ ಹಾಕಿ ಮಾಡಿ ಅಂತ ಹೇಳಿದರು. ಪರ್ಲ್ ಮತ್ತು ಸ್ಮಾಲ್ ಗ್ರೀನ್ ಕಲರ್ ಬೀಡ್ಸ್ನ ಯೂಸ್ ಮಾಡಿ ಮಾಡಿರೋದು. ಇದು ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಲಾಸ್ಟ್ ಟೈಮ್ ನಾನು ಒಂದು ತೋರಿಸಿದ್ದೆ ಈ ಥರ ಮಾಡಿದ್ದಿದ್ದು. ಕಸ್ಟಮರ್ ಸೇಮ್ ಇದೇ ಥರ ಬೇಕು ಅಂತ ಹೇಳಿ ಆರ್ಡರ್ ಮಾಡಿದರು. ಇವರು ಕೂಡ ಒಂದು 10-15 ಡೇಸೇ ವೆಯ್ಟ್ ಮಾಡಿದರು, ಸೇಮ್ ಪೆಂಡೆಂಟ್ ಬೇಕು ದೊಡ್ಡದು ಅಂತ ಅಂದ್ಬಿಟ್ಟು. ನನ್ನ ಹತ್ರ ಸ್ಟಾಕ್ ಖಾಲಿ ಆಗಿತ್ತು ಹಾಗಾಗಿ. ಸೊ ಕಾಸಿನ ಸರ ನಾರ್ಮಲ್ ನಾನು ಆವಾಗಲೇ ತೋರಿಸಿದ್ನಲ್ಲ, ಸ್ವಲ್ಪ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ ಅಷ್ಟೇ. ಈ ವಿಡಿಯೋಸ್ ಎಲ್ಲ ನಂದೀಪ್ ಮಾಡಿರೋದು, ಮಾಡಿ ವಾಟ್ಸಪ್ ಮಾಡಿದರು. ನಾನು ಬರೀ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಇದು ನೋಡಿ ಹತ್ತಿರದಿಂದ ಹೇಗೆ ಕಾಣಿಸುತ್ತೆ ಅಂತ. ಚಿಕ್ಕ ಚಿಕ್ಕ ಬೀಡ್ಸು, ಒಂದೊಂದು ಲೈನಿಗೆ ಒಂದು ಮೂರು ಮೂರು ನಾಲ್ಕು ನಾಲ್ಕು ಹಾಕ್ಸಿದ್ದೀವಿ. ಇದು ಲಾಸ್ಟ್ ಟೈಮು ಕೂಡ ಮಾಡಿಸಿದ್ದೆ, ತುಂಬ ಜನ ತೊಗೊಂಡಿದ್ರು ಇಷ್ಟಪಟ್ಟು. ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ಇದು ಕೂಡ ಅಷ್ಟೇ, ಲಾಸ್ಟ್ ಟೈಮು ಒಬ್ಬರು ತೊಗೊಂಡಿದ್ರು, ನಾನು ವೇರ್ ಮಾಡಿ ತೋರಿಸಿದ್ದೀನಿ ಇದನ್ನ. ಇನ್ನೂ ಒಬ್ಬರು ಸೇಮ್ ಅದೇ ಥರ ಬೇಕು ಅಂತ ಹೇಳಿದರು ಅಂತ ಮಾಡಿಸಿದ್ದು. ಸೊ ಇದು ಲಾಸ್ಟ್ ಒನು. ಮತ್ತೆ ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.